ಭಗವದ್ಗೀತೆ ಕೇವಲ ಪಾಠವಲ್ಲ, ಇದು ಜೀವನದ ದಿಕ್ಕು ತೋರಿಸುವ ಆಧ್ಯಾತ್ಮಿಕ ನಕ್ಷೆ. ಯುದ್ಧ ಭೂಮಿಯ ಮಧ್ಯದಲ್ಲಿ ಜನಿಸಿದ ಈ ಶ್ಲೋಕಗಳು ನಮ್ಮ ಮನಸ್ಸಿನೊಳಗಿನ ಯುದ್ಧಗಳಿಗೆ ಉತ್ತರವಾಗಿದೆ. ಪ್ರತಿ ಶ್ಲೋಕವೂ ನಮ್ಮ ಒಳಗಿನ ಧರ್ಮ ಮತ್ತು ಅಧರ್ಮದ ನಡುವಿನ ಯುದ್ಧವನ್ನು ಪ್ರತಿಬಿಂಬಿಸುತ್ತದೆ. ಈ ಸರಣಿಯಲ್ಲಿ ನಾವು ಕೇವಲ ಶ್ಲೋಕವನ್ನಲ್ಲ, ಅದರ ಹಿಂದೆ ಅಡಗಿರುವ ನಿಜವಾದ ತತ್ವಗಳನ್ನು ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ ಬನ್ನಿ.
ಭಗವದ್ಗೀತೆ ಅಧ್ಯಾಯ 1 ಶ್ಲೋಕ 6 ಮತ್ತು 7. ಯುಧಾಮನ್ಯುಶ್ಚ ವಿಕ್ರಾಂತಃ ಉತ್ತಮೌಜಶ್ಚ ವೀರ್ಯವಾನ್ ಸೌಭದ್ರೋ ದ್ರೌಪದೇಯಶ್ಚ ಸರ್ವ ಏವ ಮಹಾರಥಃ ಅಸ್ಮಾಕಂತು ವಿಶಿಷ್ಟತಯೇ ತಾನಿ ಬೋಧ ದ್ವಿಜೋತ್ತಮ ನಾಯಕ ಮಮ ಸೈನ್ಯಸ್ಯ ಸಂಜ್ಞಾರ್ಥಂ ತಾನ್ ಮಿಮೇಹಿತೆ. ಶೂರನಾದ ಯುಧಾಮನ್ಯ, ಬಲಶಾಲಿಯಾದ ಉತ್ತಮೋಜ, ಸುಭದ್ರೆಯ ಮಗ ಅಭಿಮನ್ಯು ಮತ್ತು ದ್ರೌಪದಿಯ ಪುತ್ರರು ಇವರೆಲ್ಲರೂ ಮಹಾರಥಿಗಳು, ಅಂದರೆ ಯುದ್ಧದಲ್ಲಿ ಪ್ರಭಾವಿ ನಾಯಕರು. ಮತ್ತು ದುರ್ಯೋಧನನು ದ್ರೋಣಾಚಾರ್ಯನನ್ನು ನೋಡುತ್ತಾ ಹೀಗೆ ಹೇಳ್ತಾನೆ, ಓ ದ್ವಿಜೋತ್ತಮ, ನಮ್ಮ ಸೇನೆಯ ಪ್ರಮುಖ ನಾಯಕರನ್ನು ತಿಳಿದುಕೊಳ್ಳಿ. ನನ್ನ ಸೇನೆಯ ಶಕ್ತಿಯನ್ನು ತಿಳಿಸಲು ಅವರ ಹೆಸರುಗಳನ್ನು ಹೇಳುತ್ತೇನೆ. ಈ ಶ್ಲೋಕವು ಕೇವಲ ಯೋಧರ ಪಟ್ಟಿಯಂತೆ ಕಾಣಬಹುದು, ಆದರೆ ಇದರೊಳಗೆ ಒಂದು ಆಳವಾದ ಸಂದೇಶವಿದೆ. ಆತ್ಮಸಿದ್ಧತೆ, ಯೌವನದ ಧೈರ್ಯ ಮತ್ತು ಧರ್ಮ ಹಾಗೂ ಅಹಂಕಾರದ ನಡುವೆ ನಡೆಯುವ ಮೌನ ಯುದ್ಧದ ಕುರಿತು. ಮಹಾರಥ. ಮಹಾರಥ ಎಂದರೆ ಒಬ್ಬನೇ ಲಕ್ಷಾಂತರ ಯೋಧರನ್ನು ಎದುರಿಸಬಲ್ಲ ಒಂದು ಶೂರ. ಆಧ್ಯಾತ್ಮಿಕವಾಗಿ ಇದು ನಮ್ಮೊಳಗಿನ ಧೈರ್ಯ, ಸ್ಪಷ್ಟತೆ, ಸಹನೆ ಮತ್ತು ಶುದ್ಧತೆ ಎಂಬ ಶಕ್ತಿಗಳನ್ನು ಸೂಚಿಸುತ್ತದೆ. ನಾವು ಸತ್ಯಕ್ಕಾಗಿ ನಿಲ್ಲುವಾಗ ಈ ಶಕ್ತಿಗಳು ಎಚ್ಚರಗೊಳ್ಳುತ್ತವೆ. ಅಂದರೆ ನೀನು ಸುಖದ ಬದಲು ಧರ್ಮವನ್ನು ಆರಿಸಿದಾಗ ನಿನ್ನೊಳಗಿನ ಮಹಾರಥರು ಎದ್ದೇಳುತ್ತಾರೆ. ಮತ್ತು ಅಭಿಮನ್ಯ, ಯೌವನದ ಧೈರ್ಯದ ಚೈತನ್ಯ.
ಅಭಿಮನ್ಯ ಯೌವನದಲ್ಲಿದ್ದರೂ ಚಕ್ರವ್ಯೂಹಕ್ಕೆ ಧೈರ್ಯದಿಂದ ಪ್ರವೇಶಿಸಿದವನು.
ಅವನು ಬಂದು ನಿರ್ದೋಷಿಯಾದರೂ ಅಜೇಯನಾಗಿದ್ದ. ಅವನು ಪ್ರತಿನಿಧಿಸುವುದು
ನಿಷ್ಕಲ್ಮಶವಾದ ನಂಬಿಕೆ ಮತ್ತು ಅಚಲ ಇಚ್ಛಾಶಕ್ತಿ.
ಅಂದರೆ ಧರ್ಮದ ಬೆಂಬಲವಿದ್ದರೆ ಅನುಭವದ ಕೊರತೆಯು ಶಕ್ತಿಯಾಗುತ್ತದೆ. ಅಭಿಮನ್ಯು ಹೇಳುವ ಸಂದೇಶ ಏನೆಂದರೆ, ಧರ್ಮದಿಂದ ಹುಟ್ಟಿದ ಕ್ರಿಯೆ ಎಂದಿಗೂ ವ್ಯರ್ಥವಾಗುವುದಿಲ್ಲ. ದ್ರೌಪದಿಯ ಪುತ್ರರು ಐದು ಶ್ರೇಷ್ಠ ಪಿತೃಗಳಿಂದ ಹುಟ್ಟಿದವರು, ಅಗ್ನಿಯಲ್ಲಿ ಬೆಳೆದವರು. ಅವರು ಸಂಕೇತಿಸುವುದು ಐದು ಆಂತರಿಕ ಗುಣಗಳು: ಭಕ್ತಿ, ಬುದ್ಧಿ, ಇಚ್ಛಾಶಕ್ತಿ, ಪ್ರೀತಿ ಮತ್ತು ಶಿಸ್ತು. ಇವು ಎಲ್ಲವೂ ಶುದ್ಧ ಉದ್ದೇಶದಿಂದ ಕೆಲಸ ಮಾಡಿದಾಗ ಅವು ಧರ್ಮದ ಅಗ್ನಿಯಾಗಿ ಪರಿವರ್ತನೆಯಾಗುತ್ತವೆ. ಯುದ್ಧಮಾನ್ಯ ಮತ್ತು ಉತ್ತಮೌಜ ಇವರು ಅರ್ಜುನನ ರಥವನ್ನು ರಕ್ಷಿಸಿದವರು. ಅಂದರೆ ಜ್ಞಾನದಿಂದ ಮಾರ್ಗದರ್ಶನಗೊಂಡ ಮನಸ್ಸಿನ ಸಂಕೇತ. ಯುದ್ಧಮಾನ್ಯ ಅಂದರೆ ಮಾನಸಿಕ ದೃಢತೆ, ಉತ್ತಮೌಜ ಅಂದರೆ ಪ್ರಾಣಶಕ್ತಿ ಅಥವಾ ಜೀವಶಕ್ತಿ. ಇವರು ನಮ್ಮೊಳಗಿನ ಅರ್ಜುನ, ಸತ್ಯಶೋಧಕ ಮನಸ್ಸನ್ನು ರಕ್ಷಿಸುವ ಶಕ್ತಿಗಳು. ಇದರಲ್ಲಿರುವ ಆಧ್ಯಾತ್ಮಿಕ ಪಾಠ ಇರುವುದಾದರೆ, ಧರ್ಮದಲ್ಲಿ ನೆಲೆಗೊಂಡಿರುವ ಪ್ರತಿಯೊಂದು ಮೌನ ಗುಣವೂ ವೀರಶಕ್ತಿಯೇ. ನಿನ್ನ ವಿನಯ, ಸಹನೆ, ಕರುಣೆ ಇವು ಮೌನವಾಗಿರಬಹುದು, ಆದರೆ ಇವೇ ನಿನ್ನ ಆತ್ಮವನ್ನು ರಕ್ಷಿಸುವ ನಿಜವಾದ ಯೋಧರು. ದುರ್ಯೋಧನನ ದ್ವಂದ್ವಯುಕ್ತಿ. ಪಾಂಡವರು ಶೂರರನ್ನು ಹೇಳಿದ ಬಳಿಕ ದುರ್ಯೋಧನನು ತಕ್ಷಣ ತನ್ನ ಸೇನೆಯನ್ನು ಹೆಸರಿಸುತ್ತಾನೆ. ಅಂದರೆ ಇದು ಆತ್ಮವಿಶ್ವಾಸದಿಂದಲ್ಲ, ಭಯದಿಂದ. ನಾವು ಕಷ್ಟ ಬಂದಾಗ ಇದೇ ಮಾಡುತ್ತೇವೆ. ನಮ್ಮ ಹಣ, ನಮ್ಮ ಸಂಬಂಧ, ನಮ್ಮ ಶಕ್ತಿ ಎಲ್ಲವನ್ನೂ ಎಣಿಸುತ್ತೇವೆ. ಆದರೆ ಎಣಿಕೆ ವಿಶ್ವಾಸವಲ್ಲ, ಅದು ಭಯದ ಮುಖವಾಡ. ತಿಳಿದವರು, ಜ್ಞಾನಿಗಳು ಲೆಕ್ಕ ಹಾಕುವುದಿಲ್ಲ, ಅವರು ಸಂಪರ್ಕಿಸುತ್ತಾರೆ ತಮ್ಮ ಉದ್ದೇಶ, ಶಾಂತಿ ಮತ್ತು ಧೈರ್ಯದೊಂದಿಗೆ. ಆಂತರಿಕ ಯುದ್ಧದ ರೂಪಕ ಎರಡು ಸೇನೆಗಳು ನಮ್ಮೊಳಗೆ ಇದೆ. ಪಾಂಡವರು ಪ್ರತಿನಿಧಿಸುವುದು ಸತ್ಯ, ಪ್ರೀತಿ, ಭಕ್ತಿ, ಶಿಸ್ತು. ಕೌರವರು ಪ್ರತಿನಿಧಿಸುವುದು ಅಹಂಕಾರ, ಲೋಭ ಮತ್ತು ಬಂಧನ. ಈ ಶ್ಲೋಕದ ಅಂತಿಮ ಸಂದೇಶಗಳು ಏನಂತಂದರೆ, ಭಯ ಬಂದಾಗ ಅಜ್ಞಾನಿ ಹೊರಗಿನ ಶಕ್ತಿಯನ್ನು ಎಣಿಸುತ್ತಾನೆ, ಜ್ಞಾನಿ ಒಳಗಿನ ನಂಬಿಕೆಯಿಂದ ಶಕ್ತಿಯನ್ನು ಸೆಳೆಯುತ್ತಾನೆ. ನಿಜ ಹೇಳಬೇಕಾದ್ರೆ ನಿಜವಾದ ವಿಜಯ ಸೇನೆಯಲ್ಲ, ಅದು ನಿನ್ನ ಒಳಗಿನ ಸ್ಪಷ್ಟತೆಯಲ್ಲಿ ಇದೆ. ನಿನ್ನೊಳಗಿನ ಮೌನ ಶಕ್ತಿಗಳನ್ನು ತಗ್ಗಿಸಬೇಡ, ಏಕೆಂದರೆ ಪ್ರತಿಯೊಂದು ಮಹಾರಥರು ನಿನ್ನ ಆತ್ಮದಲ್ಲೇ ನಿದ್ರಿಸುತ್ತಿದ್ದಾರೆ. ನೀನು ಭಯದ ಬದಲು ಸತ್ಯವನ್ನು ಆರಿಸಿದ ಕ್ಷಣದಲ್ಲಿ ಅವರು ಎಚ್ಚರಗೊಳ್ಳುತ್ತಾರೆ.